Hello friends, welcome back to my channel. So video ನೋಡ್ತಿದ್ದ ಹಾಗೆ ಗೊತ್ತಾಗುತ್ತೆ ನಿಮಗೆ, ಇದು ಬಂದು ಸಂಕ್ರಾಂತಿ ಹಬ್ಬದ ವ್ಲಾಗ್ ಆಗಿರುತ್ತೆ. ಸೊ ನಾನು ಜಾಸ್ತಿ ಏನು ಕ್ಲಿಪ್ಪಿಂಗ್ಸ್ ತೊಗೊಳೋದಕ್ಕಾಗಲಿಲ್ಲ, ಹಾಗಾಗಿ ನಾನು ಎಷ್ಟು ತೊಗೊಂಡಿದ್ದೀನೋ ಅಷ್ಟನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ನಮ್ಮ ಮನೇಲಿ ಹೇಗೆ ಸಂಕ್ರಾಂತಿ ಹಬ್ಬನ ನಾವು ಸೆಲೆಬ್ರೇಟ್ ಮಾಡಿದ್ವಿ ಅಂತ ತೋರಿಸ್ತೀನಿ ಬನ್ನಿ. ವಿಡಿಯೋನ ಕೊನೆಯವರೆಗೂ ನೋಡಿ. ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. ಆ್ಯಂಡ್ ರಂಗೋಲಿನ ಈ ಥರ ಎಲ್ಲ ಬಿಡಿಸಿದ್ವಿ. ದೇವ್ರ ಮನೆ ಒಳಗೆ ನಮ್ಮ ಅಕ್ಕ ಬಿಡಿಸಿದ್ಲು. ಸೊ ಆಚೆಗಡೆ ಬಿಟ್ಟಿದ್ದು ರಂಗೋಲಿ ನಾನು. ಆ್ಯಂಡ್ ಸಂಜೆಗೆ ಎಲ್ಲ ಎಳ್ಳು ಬೆಲ್ಲ ಕೊಡೋದಕ್ಕೆಲ್ಲ ಪ್ಯಾಕೆಟ್ ಮಾಡು ಇಟ್ಟಿದ್ರು. ಏನೇನು ಸ್ವೀಟ್ ಮಾಡಿದ್ರು ಅಂತ ತೋರಿಸ್ತೀನಿ. So pongal, sweet pongal and jamun ಮಾಡಿದರು. ಹಾಗೆ ತಿಂಡಿಗೆ ಅಂತ ಅಂದ್ಬಿಟ್ಟು ಚಪಾತಿ ಹಾಗೆ ಕುಂಬಳಕಾಯಿ ಪಲ್ಯ ಮಾಡಿದರು. ಆ್ಯಂಡ್ ಹಬ್ಬ ಅಲ್ವಾ, ಸೊ ಹಾಗಾಗಿ ಕಡಲೆಕಾಯಿ, ಗೆಣಸು ಇದೆಲ್ಲ ಇರಲೇಬೇಕು. ಇದಿಲ್ಲ ಅಂತಂದರೆ ಹಬ್ಬನೇ ಆಗಲ್ಲ. ಇದೆಲ್ಲ ಇತ್ತು. ಸೊ ಮಾರ್ನಿಂಗ್ ಟಿಫನ್ ಚಪಾತಿ, ಕುಂಬಳಕಾಯಿ ಪಲ್ಯ ಹಾಗೆ ಸ್ವೀಟ್ ಪೊಂಗಲ್. ಸೊ ನನಗೆ ಹಬ್ಬದ ಟೈಮ್ನಲ್ಲೇ ಜ್ವರ, ಕೆಮ್ಮು ಎಲ್ಲ ಆಗಿದ್ರಿಂದ ನಾನು ಏನೂ ಸೆಲೆಬ್ರೇಟ್ ಮಾಡಲಿಲ್ಲ. ಸೊ ಒಂದು ಚೆನ್ನಾಗಿರೋ ಫೋಟೋಸು ಸಹ ನಾನು ಓಡಿಸ್ಕೊಳ್ಳೋದಕ್ಕಾಗಲಿಲ್ಲ. ಆ್ಯಂಡ್ ಇಲ್ಲಿ ನೋಡಿ, ನಮ್ಮ ಅಕ್ಕನ ಮಗಳು ಈ ಥರ ರೆಡಿ ಆಗಿದ್ಲು, ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ಲು. ನಿಮ್ಮ ಮನೇಲೆಲ್ಲ ಹೇಗೆಲ್ಲ ಹಬ್ಬ ಸೆಲೆಬ್ರೇಟ್ ಮಾಡಿದ್ರಿ ಕಮೆಂಟ್ ಮಾಡಿ. ಸೊ ಈ ಎರಡು ಸಾವಿರದ ಇಪ್ಪತ್ತೈದರದ ಫಸ್ಟ್ ಹಬ್ಬ ಅಲ್ವಾ ಇದು. ಸೊ ಈ ಚಿಕ್ಕ ಮಿನಿ ವ್ಲಾಗ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. ಸೊ ಇದಾಗಿತ್ತು ನಮ್ಮ ಮನೆಯ ಸಂಕ್ರಾಂತಿ ಹಬ್ಬ. ಜಾಸ್ತಿ ಏನು ನಾನು ತೋರಿಸೋದಕ್ಕಾಗಿಲ್ಲ. ಆ್ಯಂಡ್ ನಾನು ಏನು ರೆಡಿನೂ ಆಗಿರಲಿಲ್ಲ, ಹಾಗಾಗಿ ನಾನು ಜಾಸ್ತಿ ಏನು ವೀಡಿಯೋ ಮಾಡ್ಕೊಂಡಿಲ್ಲ. ಆ್ಯಂಡ್ ವಡೆನೂ ಮಾಡಿದರು. ಸೊ ಸಂಜೆಗೆ <clears throat> ಮಧ್ಯಾಹ್ನ ಊಟಕ್ಕೆ, ರಾತ್ರಿ ಊಟಕ್ಕೆ ಅನ್ನ ಹಾಗೆ ಇದ್ಕದ ಬೇಳೆ ಸಾಂಬಾರು ಎಲ್ಲನೂ ಮಾಡಿದರು. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಸೊ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ ಜೊತೆ ಎಲ್ಲರ ಜೊತೆ ನನ್ನ ವೀಡಿಯೋನ ಶೇರ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. Take care, bye bye.